ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರಿ, ಹೇಳಿ.
ಸರ್, ನಮಗೊಂದು ಮಾರುತಿ ಸುಜುಕಿ ರಿಟ್ಜ್ ಕಾರ್ ಕಳಿಸಿದ್ರಲ್ಲ, ಚಾಕ್ಲೇಟ್ ಕಲರು.
ಹೌದು ಹೌದು ಹೌದು.
ಮಾಡಲ್ ಎಷ್ಟಿದೆ sir?
Model two thousand twelve model.
ಎರಡು ಸಾವಿರದ ಹನ್ನೆರಡು ಮಾಡಲ್ಲ?
ಹೌದು.
ಓಕೆ ಸರ್, ಓನರ್ ಸರ್ ಗಾಡಿಗೆ?
Single owner, single owner.
Single ಓನರ್ದಾಗ ಐತ್ರಿ?
ಹೌದು.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್?
ರನ್ನಿಂಗ್ ಎಂಬತ್ತು ಸಾವಿರ ಓಡಿದೆ.
ಎಂಬತ್ತು ಸ ಒರಿಜಿನಲ್ ಶೋರೂಮ್ ಹಿಸ್ಟ್ರಿನಾ?
ಶೋರೂಮ್ ಹಿಸ್ಟ್ರಿ, ಹೌದು.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ sir? Front, back side, stepney ಐದು ಟೈರ್?
ಫ್ರಂಟ್ ಎರಡು ಹೊಸ ಟೈರ್.
ಹಾಂ.
ಸ್ಟೆಪ್ಪಿನ ಒಂದು ಎಂ ಏಯ್ಟಿ ಪರ್ಸೆಂಟ್ ಉಂಟು.
ಹೌದಾ?
ಬಾಕಿದೆರಡು ಟೈರ್ ಕೂಡ ಸೆವೆಂಟಿ ಪರ್ಸೆಂಟ್ ಉಂಟು.
ಓಕೆ ಸರ್, ಇನ್ನು engine condition, body condition?
Engine ಎಲ್ಲ ಒಳ್ಳೆ ಉಂಟು, ಕ್ಲಾಸ್ ಗಾಡಿ, ಒರಿಜಿನಾಲಿಟಿ, ಏನು ರಿಪ್ಲೇಸ್ಮೆಂಟ್ ಇಲ್ಲ, ಬಾಡಿ ಲೈನ್.
ಹೌದಾ?
Non accidental vehicle.
Okay, non acci accident vehicle.
ಹೌದು.
ಓಕೆ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ?
ಏನಿಲ್ಲ.
ಓಕೆ, ಏನು ಪೇಂಟು ಕಂಪ್ನಿ ಪೇಂಟ್ ಇದೆಯಾ, ಏನು ಪೇಂಟ್ ಮಾಡಿಸಿದ್ರೆ ಕಡೆಗೂ?
ಇಲ್ಲ, ಒರಿಜಿನಲ್ ಪೇಂಟಲ್ಲಿ ಉಂಟು. ಸಣ್ಣ ಪುಟ್ಟ ಬಂಪರ್ ಏನು ಸ್ವಲ್ಪ ಟಚ್ ಅಪ್ ಉಂಟು ಅಷ್ಟೇ.
ಹೌದಾ?
ಹೌದು.
ಓಕೆ ಸರ್.
ಎಲ್ಲ ಶೋರೂಮಲ್ಲಿ ಆಗಿದೆ, ಎಲ್ಲ ಹೊರಗಡೆ ಎಲ್ಲಿ ಮಾಡಿಸಲಿಲ್ಲ.
ಹ್ಞೂ ಹ್ಞೂ ಶೋರೂಮ್ ಮೇಂಟೆನೆನ್ಸ್ ಮಾಡಿಸಿದ್ರೆ ಪೂರ್ತಿ ಸಂಪೂರ್ಣ ವೆಹಿಕಲ್ಗೆ?
ಹೌದು, ಹೌದು. ಹೌದು ಹೌದು ಹೌದು.
ಓಕೆ, ಮೈಲೇಜಲ್ಲಿ ಏನು ಬರುತ್ತೆ ಸರ್?
ಏಯ್ಟೀನ್ ಪ್ಲಸ್ ಬರ್ತದೆ ಸರ್.
ಹದಿನೆಂಟು ಪ್ಲಸ್ ಬರ್ತೈತೆ ರೀ?
ಹೌದು ಹೌದು.
ಓಕೆ, ಪೆಟ್ರೋಲ್ ವೇರಿಯಂಟಾ?
Petrol variant, V X I.
V X variant, okay sir.
ಹ್ಞೂ.
Documents ಎಲ್ಲ ರನ್ನಿಂಗಲ್ಲಿ ಬರೋದಾ ಸರ್, ಎಫ್ ಸಿ ಇನ್ಸೂರೆನ್ಸ್ ಕೂಡ?
ಎಲ್ಲ ರನ್ನಿಂಗ್ ಉಂಟು, ಹೌದು ಹೌದು.
ಓಕೆ, ಎಲ್ಲಿ ತನಕ ಐತ್ರಿ ಸರ್ ಇನ್ಸೂರೆನ್ಸ್ ರನ್ನಿಂಗು?
ಇನ್ಶೂರೆನ್ಸ್ ಒಂದು ಜುಲೈ ಇಪ್ಪತ್ತೆಂಟರವರೆಗೆ ಉಂಟು.
ಹೌದಾ?
ಹ್ಞೂ.
ಓಕೆ, ಇನ್ಸೂರೆನ್ಸ್ ಇಪ್ಪತ್ತೆಂಟರ ತನಕ ಐತ್ರಿ?
ಹೌದು ಹೌದು.
ಇನ್ಸೂರೆನ್ಸಾ ಸರ್, ಎಫ್ ಸಿನಾ?
ಎಫ್ ಸಿ ಇನ್ನೂ ಟ್ವೆಂಟಿ ಸೆವೆನ್ ಅಂದರೆ ಟ್ವೆಂಟಿ ಏಯ್ಟ್ ತನಕ ಉಂಟು.
ಹೌದಾ?
ಹ್ಞೂ.
ಓಕೆ ಸರ್, ಗಾಡಿ ಒಳಗೆ interior, power steering, power window, A C work, music system ಎಲ್ಲ ಮಾಮೂಲಿ ಇದೆಯಲ್ಲ?
ಎಲ್ಲ ಇದೆ ಇದೆ ಇದೆ, ಹೌದು ಹೌದು.
ಓಕೆ, ಕಂಪ್ನಿ ಫಿಟೆಡ್. ಮತ್ತು ನೀವು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಕಂಪನಿ ಎಕ್ಸ್ಟ್ರಾ ಫಿಟ್ಟಿಂಗ್ ಲೆದರ್ ಸೀಟ್ ಒಂದು ಹಾಕಿದ್ದೇವೆ.
ಓಕೆ, ನಿಮ್ಮ ಕಡೆಯಿಂದ ಲೆದರ್ ಸೀಟ್ ಹಾಕ್ಸಿದ್ದೀರಾ?
ಮತ್ತು ಹೌದು, ವೀಲ್ ಕ್ಯಾಪ್ ಒಂದು, ರೈನಿ ವೈಸರ್, ಡೋರ್ ಪಟ್ಟಿ ಎಲ್ಲ ಅದೆಲ್ಲ ಅಲ್ಟ್ರೇಷನ್ ಮಾಡಿದ್ದೇವೆ.
ಹ್ಞೂ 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 ಓಕೆ ಸರ್, ಅವಾಗ ಪವರ್ ವಿಂಡೋ ಫೋರ್ ಡೋರ್ಗೆ ಬರುತ್ತೆ?
ಫೋರ್ ಡೋರ್ ಪವರ್ ವಿಂಡೋ ಬರುತ್ತೆ, ಹೌದು.
ಓಕೆ, ಸಿಸ್ಟಮ್ ಕೂಡ ಇದೆ ಮ್ಯೂಸಿಕ್ಕು?
ಸಿಸ್ಟಮ್ ಉಂಟು ಉಂಟು.
ಓಕೆ, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಮತ್ತು ಸೆಂಟ್ರಲ್ ಲಾಕು?
ಇಲ್ಲ, ಅದೇ ಸೆಂಟ್ರಲ್ ಲಾಕು ಇನ್ಬಿಲ್ಟ್, ಅದು ಕಂಪನಿದೆ.
ಹಾಂ, ಓಕೆ.
ರಿವರ್ಸ್ ಕ್ಯಾಮರೆಲ್ಲ ಇಲ್ಲ.
ಓಕೆ ಸರ್, ರೇಟ್ ಏನು ಹೇಳ್ತಾ ಇದ್ದೀರಾ?
ರೇಟ್ ಅದೊಂದು ಮೂರು ಐವತ್ತೈದು ಹೇಳ್ತೇವೆ.
ಓಕೆ.
ಸ್ವಲ್ಪ ಒಂದು ಸ್ವಲ್ಪ ಆಚೆ ಈಚೆ ಆಗ್ಬೋದು, ಅಂದರೆ ದೊಡ್ಡ ರೇಟ್ ಏನು ಮಾಡಲಿಲ್ಲ ನಾವು, ಸ್ವಲ್ಪ ರೇಟ್ ಆಚೆ ಈಚೆ ಮಾಡ್ಬೋದು ಅಷ್ಟೇ.
ಹ್ಞೂ, ಸ್ವಲ್ಪ ಆಚೆ ಈಚೆ ಅಂದರೆ ಏನು ಮಾಡಿಕೊಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಒಂದು ಫೋರ್ಟಿ ಫೈವ್ಗೆಲ್ಲ ಕೊಡ್ತೇವೆ.
ಮೂರು ನಲ್ವತ್ತೈದಕ್ಕೆಲ್ಲ ಮಾಡಿಕೊಡ್ತೀರಾ?
ಹೌದು ಹೌದು.
ಓಕೆ, ಅದು ಫೈನಲ್ ರೇಟ್ ಆಗಿರುತ್ತಾ ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
ಫೈನಲ್ ರೇಟ್ ಅದು, ಫೈನಲ್ ರೇಟ್ ಸರ್ ಅದು.
ಹೌದಾ?
ಹ್ಞೂ.
ಓಕೆ, ಗಾಡಿ ಮಾತ್ರ ಒರ್ಜಿನಾಲಿಟಿ ಕಂಡೀಷನಲ್ಲಿ ಇರುತ್ತೆ ತಾನೇ ಸರ್? ಇವಾಗ ತೊಗೊಂಡ್ರೆ ಏನು ಒಂದು ರೂಪಾಯಿ ಮಾಡೋಂಥ ಕೆಲಸ ಏನಿಲ್ಲ?
ಹೌದು, ಎಲ್ಲ ಏನು ಖರ್ಚಿಲ್ಲ ಅವರಿಗೆ, ಒಂದು ರೂಪಾಯಿ ಖರ್ಚಿಲ್ಲ ಗಾಡಿಯಲ್ಲಿ.
ಓಕೆ, ಗಾಡಿ ಇರುವಂಥ location?
B C road, Mangaluru B C road.
ಹೌದಾ?
ಹ್ಞೂ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ number sir.
Okay sir, update ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡಿಕೊಡಿ.
Okay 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 okay.
Okay, thank you sir.